RSS ವಾರ್ಷಿಕೋತ್ಸವದ ಅಂಗವಾಗಿ ನಡೆಯುವ ಆಕರ್ಷಕ ಪಥಚಲನಕ್ಕೆ ಅದ್ದೂರಿ ಸ್ವಾಗತ ನೀಡಲು ನಗರಾದ್ಯಂತ ಕೇಸರಿ ಸ್ವಾಗತ ಕಮಾನುಗಳು, ಭಾರತಮಾತೆ ಹಾಗೂ ರಾಷ್ಟ್ರ ನಾಯಕರ ಭಾವಚಿತ್ರಗಳುಳ್ಳ ಬ್ಯಾನರ್, ಫ್ಲೆಕ್ಸ್ಗಳ ಆರ್ಭಟ ಕೂಡ ಜೋರಾಗಿದೆ. ಪಥ ಸಂಚಲನದ ಮಾರ್ಗದ ಉದ್ದಕ್ಕೂ ಕೇಸರಿ ಧ್ವಜಗಳು ರಾರಾಜಿಸುತ್ತಿವೆ. ಇಡೀ ನಗರ ಕೇಸರಿಮಯವಾಗಿದೆ. ಈಗಾಗಲೇ ಪಥಸಂಚಲನದ ನಿಮಿತ್ತ ಬೈಕ್ ಮೆರವಣಿಗೆಗಳು ನಡೆದಿವೆ. ಯುವಕರಲ್ಲಿನ ಉತ್ಸಾಹ ಹೆಚ್ಚಿಸಿವೆ. ಇಲ್ಲಿನ ಬಸವೇಶ್ವರ ಕಾಲೇಜ್ ಮೈದಾನದಿಂದ ಎರಡು ತಂಡಗಳಲ್ಲಿ ಹೊರಡುವ ಗಣವೇಷಧಾರಿಗಳ ಪಥಸಂಚಲನ ಪ್ರತ್ಯೇಕವಾಗಿ ನಗರಾದ್ಯಂತ ಸಂಚರಿಸಿ ಬಸವೇಶ್ವರ ವೃತ್ತದಲ್ಲಿ ಎರಡೂ ತಂಡಗಳು ಒಟ್ಟಾಗಿ ಸೇರಿ ಮುಂದೆ ಸಾಗುವ ದೃಶ್ಯ ರೋಮಾಂಚನಕಾರಿಯಾಗಿರುತ್ತದೆ. ಈ ದೃಶ್ಯವನ್ನೇ ಕಣ್ತುಂಬಿಕೊಳ್ಳಲು ಜಿಲ್ಲೆಯ ನಾನಾ ಕಡೆಗಳಿಂದ ಸಹಸ್ರಾರು ಸಂಖ್ಯೆಯಲ್ಲಿ ಜನ ಆಗಮಿಸುತ್ತಾರೆ. ಪಥ ಸಂಚಲನ ಮಾರ್ಗದುದ್ದಕ್ಕೂ ಪ್ರತಿಮನೆಗಳ ಮುಂದೆ ಚಿತ್ತ ಚಿತ್ತಾರದ ರಂಗೋಲಿಗಳು ಕಂಗೊಳಿಸುತ್ತಿರುತ್ತವೆ. ಮಕ್ಕಳು ಹಾಗೂ ಯುವಕರು ರಾಷ್ಟ್ರಭಕ್ತರ ವೇಷದಲ್ಲಿ ನಿಂತುಕೊಂಡು ಪಥ ಸಂಚಲನ ಸ್ವಾಗತಿಸುವ ಪರಿ ನೋಡಿಯೇ ಅನುಭವಿಸಬೇಕು. ಹಾಗಿರುತ್ತದೆ ಅಂದಿನ ಸಂಭ್ರಮ. ಹಾಗೆಯೇ ಈ ಬಾರಿ RSSನ ವಾರ್ಷಿಕೋತ್ಸವ ಶತಮಾನೋತ್ಸವ ಸಂದರ್ಭದಲ್ಲಿ ನಡೆಯಲಿರುವುದರಿಂದ ಎಲ್ಲವೂ ವಿಶೇಷವಾಗಿದೆ. ಈ ಬಾರಿಯ ಪಥ ಸಂಚಲನದಲ್ಲಿ ಅಂದಾಜು 3000ಕ್ಕಿಂತಲೂ ಹೆಚ್ಚು ಗಣವೇಷಧಾರಿಗಳು ಭಾಗವಹಿಸುವ ನಿರೀಕ್ಷೆಯಿದೆ. ಈ ಬಾರಿಯ ಪಥ ಸಂಚಲನ ಸನ್ನಿವೇಶ ಐತಿಹಾಸಿಕವಾಗಲಿದೆ.